Hello my dear L M S family, welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸುಕನ್ಯಾ. ಸೊ ಇವತ್ತು ನಮ್ಮ ಮನೆಗೆ ಹೊರಟಾಯಿತು, ಅಮ್ಮನ ಮನೆಗೆ ಕಡೆ ಪ್ರಯಾಣ. ಲಿಯಾಗೆ ಟೂ ಮಂತ್ಸ್ ಹಾಲಿಡೇಸ್ ಇದೆ. ಎಲ್ಲೂ ಹೋಗಲಿಲ್ಲ ಹೊರಗೆ, because ವೆಕೇಷನ್ಗೆ ಎಲ್ಲೂ ಬುಕ್ಕಿಂಗಿಗೆ ಸಿಗಲೇ ಇಲ್ಲ. ಸೊ ನಮ್ಮದು ನಾರ್ಮಲ್ ವೆಕೇಷನ್ ಬಂದು ಅಕ್ಟೋಬರ್ ಟೈಮಲ್ಲಿ ಶುರುವಾಗುತ್ತೆ. ಸರಿ ಓಕೆ, ಈ ಸತಿ ಏನು ಹೋಗೋದು ಬೇಡ ಅಂತ ಹೇಳಿ ಬೆಳಗ್ಗೆ ಸ್ವಲ್ಪ ಮೇಡ್ ಬಂದಿದ್ಲು, ಅವಳ ಜೊತೆ ಸ್ವಲ್ಪ ಕೆಲಸಗಳೆಲ್ಲ ಮಾಡಿಸ್ಕೊಂಡು ಎಲ್ಲ ಮುಗಿಸಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹೊರಟಿದ್ದಾಯಿತು. ಹೊರಡಬೇಕಾದ್ರೆ ಎಗ್ ರೈಸ್ ತಿಂದಿದ್ದೆ ಮನೆಯಲ್ಲೇ. ನಾವು ಹಸ್ಬೆಂಡ್ಗೆ, ನನಗೆ, ನಮ್ಮ ಹೆಲ್ಪರಿಗೆಲ್ಲ ಅಡುಗೆ ಮಾಡಿದ್ದೆ. ಬಟ್ ಲಿಯಾ ಏನೂ ತಿಂದಿರಲಿಲ್ಲ. ಅವಳಿಗೋಸ್ಕರ ಹೊರಗಡೆ ಹೋಟ್ಲಲ್ಲಿ ಇಡ್ಲಿ ಸಾಂಬಾರು ಕೊಡಿಸ್ದೆ. ಅವಳು ತಿನ್ಕೊಂಡು ಹೊರಟಾಯಿತು. ಸೊ ಈ ಸತಿ ಬಂದು ಜಯನಗರ ರೂಟಲ್ಲಿ ಹೋಗ್ತಾಯಿದ್ದೀವಿ. ಸೊ ನಮ್ಮ ಜಯನಗರ ತುಂಬಾ ಹತ್ತಿರ, because ಆ ಕಡೆ ಸೈಡಲ್ಲಿ ನಾವು ಇದ್ದಿದ್ದು. ನನ್ನ ಲಾಸ್ಟ್ ವ್ಲಾಗೆಲ್ಲ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ ನಾನು ಎಲ್ಲಿ ಇದ್ದೆ ಮುಂಚೆ. ಇವಾಗ ಫುಲ್ ಟೋಟಲಾಗಿ ಕಂಪ್ಲೀಟಾಗಿ ಆಪೋಸಿಟಲ್ಲಿ ಇದ್ದೀನಿ. ಹೋಗ್ತಾ ಲಿಯಾಗೆ ಒಂದು ಸ್ವಲ್ಪ ಈ ಒಂದು ಫೈರ್ ಸ್ಟೇಷನ್ಸ್ನ ತೋರಿಸ್ತಾನ ಅವಳಿಗೆ ಅಂತ ಹೇಳಿ ಇಲ್ಲೋಗಿ ಅಗ್ನಿಶಾಮಕ ಎಲ್ಲದನ್ನು ತೋರಿಸಿದ್ದೀವಿ. ಸೊ ಯಾವ್ಯಾವ ಥರ ಅವರು ಮಾಡ್ತಾರೆ, ಹೇಗಿರುತ್ತೆ ಅದರದ್ದು ವರ್ಕ್ ಪ್ರೋಸೆಸ್ಸು ಅಂತ ಎಲ್ಲ ಹೇಳ್ಕೊಟ್ವಿ. Because ಹೋಗೋ ದಾರಿಯಲ್ಲಿ ಏನಾದರೂ ಈ ರೀತಿ ಇದ್ದರೆ ಒಂದು ಹತ್ತು ಹದಿನೈದು ನಿಮಿಷ ಆಗ್ಬೋದು ಅಷ್ಟೇ, ಮಕ್ಕಳಿಗೆ ಎಷ್ಟೋ ವಿಷಯಗಳು ಅದರಿಂದ ಕಲ್ತ್ಕೊಳ್ಳೋದಿರುತ್ತೆ. ಸೊ ಅವ್ರಿಗೂ ಅಷ್ಟೇ ತುಂಬ ಹೊಸ ವಿಷಯಗಳು ತಿಳ್ಕೊಳ್ಳೋ ಥರ ಇರುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಬಂದು ಜಯನಗರಲ್ಲಿರುವಂಥ ಒಂದು ಅಗ್ನಿಶಾಮಕ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದು ಅಲ್ಲದೆ ಮಾವಿನ ಮರದಲ್ಲಿ ತುಂಬ ಮಾವಿನ ಹಣ್ಣುಗಳು ಬೇರೆ ಬಿಟ್ಟಿದ್ವು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗುವಾಗ ಯಾವಾಗಲೂ ರೆಗ್ಯುಲರಾಗಿ ನಾವು ಮೇಘನದಲ್ಲಿ ತಿಂತಾಯಿದ್ವಿ. ಜಯನಗರ್ ಮೇಘನ ಟ್ರೈ ಮಾಡಿ, ಸೂಪರ್ಬಾಗಿರುತ್ತೆ ಟೇಸ್ಟು. ಅವ್ರದ್ದೇ ಒಂದು ಪ್ರೀಮಿಯಂ ಚಿಕನ್ ಬಿರಿಯಾನಿ ಕೊಡ್ತಾರೆ, ಅದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಸೊ ನಾವು ಇದು ಇಲ್ಲಿ ಬಂದು ಫೈವ್ ಇಯರ್ಸ್ ಆಯಿತು ಬಂದು, ಯಾವತ್ತೂ ಈ ರೀತಿ ಬ್ರೇಕ್ ತೊಗೊಂಡು ಹೋಗ್ತಿರ್ಲಿಲ್ಲ. ಸೊ ಜಯನಗರ್ ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಆ ಕೆಲಸ ಮುಗಿಸ್ಕೊಂಡು ಆ ಕೆಲಸ ಮುಗಿಸ್ಕೊಂಡು ಅಲ್ಲೇ ಮೇಘನದಲ್ಲಿ ಬಂದು ಊಟ ಮಾಡೋದಕ್ಕೆ ಬಂದ್ವಿ. ಮೇಘನ ಫೈವ್ ಇಯರ್ಸ್ ಮುಂಚೆ ನಾವಿಲ್ಲಿ ಬಂದು ಊಟ ಮಾಡಿದ್ವಿ. ಅದು ಏನು ಟೇಸ್ಟ್ ಹಾಗೇ ಇದೆಯೋ ಹಾಗೆ ಇವಾಗಲೂ ಕೂಡ ಕೊಡ್ತಾಯಿದ್ದಾರೆ. ತುಂಬ ಟೇಸ್ಟಿ ಆಗಿರುವಂಥ ಮೇಘನ ಫುಡ್ ಅಂದರೆ ಮೇಘನ ಚಿಕನ್ ಪ್ರೀಮಿಯಂ ಬಿರಿಯಾನಿ ಕೇಳಿದ್ರೆ ಕೊಡ್ತಾರೆ. ಸೊ ನಾವಿಲ್ಲಿ ಆರ್ಡ್ರ್ ಮಾಡಿದ್ದು ಮೇಘನ ಬಿರಿಯಾನಿ ಮತ್ತು ಮಟನ್ ಚುಕ್ಕ, ಆಮೇಲೆ ಕಬಾಬ್. ಮನೆಗೂ ಅಷ್ಟೇ ಒಂದು ಎರಡು ಮಟನ್ ಚುಕ್ಕ ಮತ್ತು ಕಬಾಬ್ ಆರ್ಡ್ರ್ ಮಾಡ್ಕೊಂಡ್ವಿ, because parcel ಮಾಡ್ಕೊಂಡ್ವಿ, ಅವ್ರಿಗೂ ಟೇಸ್ಟು ತಿನ್ನಲಿ ಅಂತ. ಅಮ್ಮನೂ ಅಷ್ಟೇ ಐದು ವರ್ಷ ಆಗಿತ್ತು ಮುಂಚೆ ಈ ಫುಡ್ಡು ತಿಂದು. ಸೊ ನಾನಿವತ್ತು ಏನು ಮಾಡೋಕ್ಕಾಗಲ್ಲ, ಬಿರಿಯಾನಿನೂ ಸ್ವಲ್ಪ ತಿಂತಾಯಿದ್ದೀನಿ. ತುಂಬ ಟೇಸ್ಟಿ, ನನಗೆ ಅಷ್ಟು ಇಷ್ಟ ಆ ಬಿರಿಯಾನಿ ಒಂದೇ, ಅಷ್ಟು ಇಷ್ಟಪಟ್ಟು ತಿನ್ನೋ ಅಂಥ ಒಂದು ಬಿರಿಯಾನಿ. ನೆಕ್ಸ್ಟ್ ಬಂದು ಲಿಯಾಗೆ ಬಂದು ಪಲ್ಪಿ ಗ್ರೇಪ್ ಜ್ಯೂಸ್ ತೊಗೊಂಡ್ಲು, ನಾನು ಲೆಮನ್ ಸಾಲ್ಟ್ ತೊಗೊಂಡಿದ್ದೀನಿ. ಸೊ ಬರ್ತಾ ಜಯನಗರಲ್ಲಿ ತುಂಬ ಮಾವಿನ ಹಣ್ಣುಗಳೆಲ್ಲ ಫ್ರೆಶ್ ಆಗಿರ್ತವೆ. ಆ ಥರ ಮನೆಗೆ ಬಂದ್ವಲ್ಲ, ಮಾವಿನ ಹಣ್ಣು, ಹಲಸಿನ ಹಣ್ಣು ಎಲ್ಲ ತೊಗೊಂಬಂದ್ವಿ. ಮನೇಲಿ ಮಕ್ಳು ಇರ್ತಾರೆ, ಮತ್ತು ಇಲ್ಲಿ ತಿನ್ನೋದಕ್ಕೆ ಇಲ್ಲಿ ಬೇರೆ ಏನು ಕೆಲಸ ಇರಲ್ಲ ನಮಗೆ, ಬರೀ ತಿನ್ನೋದು, ರೆಸ್ಟ್ ತೆಗಿಯೋದು, ತಿನ್ನೋದು, ರೆಸ್ಟ್ ತೆಗಿಯೋದು. ಎಷ್ಟು ಸ್ನ್ಯಾಕ್ಸ್ ತೊಗೊಂಡೋದ್ರೂ ಸಾಲಲ್ಲ. ಸೊ ಮನೆಗೆ ಬಂದ ತಕ್ಷಣವೇ ನೀರಲ್ಲಿ ಈ ಮಾವಿನ ಚಿಕ್ಕ ಮಾವಿನ ಹಣ್ಣು ಮಕ್ಕಳೆಲ್ಲ ತುಂಬ ತಿಂತಾನೆ ಇರ್ತಾರೆ ಆವಾಗ ಆವಾಗ. ಸೊ ಅರಿಶಿನ ಪೌಡರು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಹಾಗೆ ನೆನೆ ಇಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಅದನ್ನ ತೆಗೆದು ವಾಶ್ ಮಾಡಿ ಹಾಗೆ ನಾರ್ಮಲಾಗಿ ತಿನ್ಕೋಬೋದು. ಸೊ ಮನೆಗೆ ಬಂದಮೇಲೆ ನನ್ನ ತಂಗಿ ಮಕ್ಕಳು ಆಡ್ತಾಯಿದ್ಲು, ಅವ್ರ ಜೊತೆ ಇವಳು ಸೇರ್ಕೊಂಡು ಆಡ್ತಾಯಿದ್ದ. ನನ್ನ ತಂಗಿ ಮಗ ಅಂತ ಇವಾಗ ಸ್ವಲ್ಪ ಜೋರಾಗ್ಬಿಟ್ಟಿದ್ದಾನೆ, ತುಂಬ ಲಾರಿಗಳು. ನಾನು ಒಂದೆರಡು ಲಾರಿ ತೊಗೊಂಡೋದೆ, ಅದನ್ನ ಇಟ್ಕೊಂಡು ಲಾರಿ ಲಾರಿ ಅಂತಲೇ ಆಟ ಆಡ್ತಾಯಿದ್ದ. ಸೊ ಅವನಿಗೆ ಲಾರಿಗಳಂದರೆ ತುಂಬಾ ಇಷ್ಟ. ಸೊ ಆಟ ಎಲ್ಲ ಮುಗೀತು. ಊಟ ಬಂದು ಮಾಡ್ಕೊಂಡು ಬಂದಿದ್ದರಿಂದ ಏನೂ ತಿನ್ನಬೇಕು ಅಂತ ಅನಿಸಿಲ್ಲ. ಬಟ್ ಅಲ್ಲಿ ಆವಾಗ ಆವಾಗ ಸ್ವಲ್ಪ ಸ್ನ್ಯಾಕ್ಸ್ಗಳೆಲ್ಲ ತಿಂತಾಯಿದ್ವಿ. ನಮ್ಮ ಬರೋದೇ ನಾರ್ಮಲಾಗಿ ಇವನದೊಂದು ಹ್ಯಾಪಿನೆಸ್ ನೋಡೋದಕ್ಕೇ ತುಂಬ ಅವನು ಜಾಲಿಯಾಗಿದ್ದಾನೆ ಇವಾಗ. ಸೊ ಮಕ್ಕಳಿಗೆಲ್ಲ ಬಂದು ಈ ರೀತಿ ಕಲರ್ ಬೋಟಿನ ಫ್ರೈ ಮಾಡಿ ಕೊಟ್ಟರು ಅಮ್ಮ. ಸೊ ಎಷ್ಟು ಚೆನ್ನಾಗಿ ಈ ಬೋಟಿಗಳು ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ. ಬಟ್ ಇವಾಗ ನನಗೆ ಅದು ಡಯಟು, ಜಿಮ್ ಆ ಥರ ಇರೋದ್ರಿಂದ ನಮಗಿದೆಲ್ಲ ಮರ್ತೇ ಹೋಗ್ಬಿಟ್ಟಿದೆ. ಸೊ ಏನೋ ಒಂದೋ ಎರಡೋ ತಿನ್ಬೋದು ಅಷ್ಟೇ. ಮಕ್ಕಳು ಟೈಮಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತವೆ. ಸೊ ಹಲಸಿನ ಹಣ್ಣು ತಂದಿದ್ವಿ, ಹಣ್ಣು ತುಂಬ ಚೆನ್ನಾಗೇ ಆಗಿತ್ತು. ಅವತ್ತು ಕಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಅಮ್ಮ ಕಟ್ ಮಾಡಿಬಿಟ್ರು. ಸೊ ಹಲಸಿನ ಹಣ್ಣು ಯಾಕೆ ಈ ರೀತಿ ಫುಲ್ ಕಾಯಿ ತರ್ತೀವಿ ಅಂದರೆ, ಇಲ್ಲಿ ಸುಮಾರು ಜನ ಇದ್ದಾರೆ, ಎಲ್ರಿಗೂ ಸ್ವಲ್ಪ ಸ್ವಲ್ಪ ಹಂಚಿ ತಿನ್ನಬೇಕು. ಅದಕ್ಕೋಸ್ಕರ ಏನಾದರೂ ನಾವು ಅಲ್ಲಿಂದ ಬರ್ತಾಯಿದ್ದೀವಿ ಅಂದರೆ ಏನು ಮಕ್ಕಳು ತಂದರು ಅಂತ ಕೇಳ್ತಾ ಇರ್ತಾರೆ ಅವರು. ಸೊ ಅಟ್ಲೀಸ್ಟ್ ಏನಾದರೂ ಒಂದು ಕೊಟ್ಟರೆ ಅವ್ರಿಗೂ ಹ್ಯಾಪಿ ಆಗುತ್ತೆ. ಸೊ ಹಾಗಾಗಿ ನಮಗೆ ಸ್ವಲ್ಪ ಇಟ್ಕೊಂಡು ಇಲ್ಲೊಂದು ಸಿಕ್ಸ್ ಸೆವೆನ್ ಮೆಂಬರ್ಸ್ ತುಂಬ ಕ್ಲೋಸ್ ಆಗಿರೋರು ಇದ್ದಾರೆ, ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಅಮ್ಮ ತೆಗೆದು ಕೊಡ್ತಾರೆ. ಸೊ ಇವತ್ತು ತೊಗೊಂಬಂದಿದ್ದು ಹಲಸಿನ ಹಣ್ಣು ತುಂಬ ಸ್ವೀಟಾಗಿತ್ತು. ಲಾಸ್ಟ್ ಒಂದು ಹಲಸಿನ ಹಣ್ಣು ತಂದಿದ್ದೆ, ಅದೇನು ಅಷ್ಟು ಸ್ವೀಟಾಗಿಲ್ಲ, ತುಂಬ ಚಪ್ಪೆ ಅನ್ನಿಸ್ತಾ ಇತ್ತು. ಸೊ ಹಲಸಿನಲ್ಲೆಲ್ಲ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು, ನಾನಂತೂ ಏನು ಜಾಸ್ತಿ ತಿನ್ನೋಂಗೂ ಇಲ್ಲ, ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೂ ಆಗಲ್ಲ. ನಾವು ವರ್ಕೌಟ್ ಮಾಡ್ತಾ ಮಾಡ್ತಾ ಹೊಟ್ಟೆ ಎಲ್ಲ ತುಂಬ ಚಿಕ್ಕದಾಗ್ತಾ ಹೋಗ್ತಾ ಇರುತ್ತೆ, ಇಂಚ್ ಲಾಸಸ್ ಆಗ್ತಾ ಇರುತ್ತೆ, ಜಾಸ್ತಿನೂ ತಿನ್ನೋಕ್ಕಾಗಲ್ಲ. ಬೇಕು ಬೇಕು ಅಂದರೂ ಕಣ್ಣು ಹೊಟ್ಟೆಗೆ ನಮಗೆ ಅದು ತಿನ್ನೋಕ್ಕೆ ಆಗದಿರೋ ಥರ ಕಂಟ್ರೋಲ್ ಮಾಡಿಬಿಡುತ್ತೆ. ಸೊ ಇವರಿಬ್ಬರು ಮತ್ತೆ ತಿಂದ್ಬಿಟ್ಟು ತಿಂದ್ಬಿಟ್ಟು ಇವ್ರದ್ದು ಬೇರೆ ಏನೂ ಕೆಲಸ ಇಲ್ಲ, ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಏನೂ ಮಾಡಿಲ್ಲ. ಅವಳು ಫುಲ್ಲು ಹಾಗೆ ಆಟ ಆಡ್ತಾನೇ ಇದ್ದರು.
ಸಂಜೆ ಫುಲ್ಲು ಒಂದು ರೌಂಡ್ ವಾಕಿಂಗ್ ಹೋಗ್ಬಿಟ್ಟು ಬಂದು ನೈಟ್ ಡಿನ್ನರ್ ಮಾಡಿ ಆಯಿತು. ನೈಟ್ ಡಿನ್ನರ್ ಬಂದು ಪಲಾವು, ಅಂದರೆ ವೆಜಿಟೇಬಲ್ ಬಿರಿಯಾನಿ ಮಾಡಿದರು. ಸೂಪರಾಗಿ ಮಾಡ್ತಾರೆ ಅಮ್ಮ, ಸೇಮ್ ಬಿರಿಯಾನಿ ಥರನೇ ಇರುತ್ತೆ. ಸೊ ಅದರಲ್ಲಿ ಪೀಸಸ್ ಇರಲ್ಲ ಅಷ್ಟೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ದು ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎದ್ದು ವಾಕಿಂಗ್ ಮಾಡ್ತಾಯಿದ್ದೀನಿ. ಸಿಕ್ಸ್ ಫಿಫ್ಟೀನಿಗೆಲ್ಲ ಎದ್ಬಿಟ್ಟೆ. ಸೊ ಎದ್ಬಿಟ್ಟು ವಾಕಿಂಗ್ ಮಾಡ್ತಾಯಿದ್ದೀನಿ. Because ಮನೇಲಿದ್ದಾಗ ಯಾವುದೇ ರೀತಿ ಆ್ಯಕ್ಟಿವಿಟೀಸ್ ನನಗಿರಲ್ಲ.
ಏನು ಕೆಲಸನೂ ಇರಲ್ಲ, ಸುಮ್ಮನೆ ತಿನ್ನೋದು ಮಲಗೋದು, ಸೊ ಸುಮ್ಮನೆ ಏನಾದರೂ ಆಟ ಆಡೋದು ಮಕ್ಕಳ ಜೊತೆ ಇರುತ್ತೆ ಅಷ್ಟೇ. ಹಾಗಾಗಿ ಮನೆಗೆ ಬಂದಾಗ ನಾನು at least forty five minutes walking ಮಾಡಬೇಕು. So forty five minutes sometimes ಆಗಲಿಲ್ಲ ಅಂದರೆ ಮಾರ್ನಿಂಗ್ ಒಂದು ಥರ್ಟಿ ಮಿನಿಟ್ಸು, ತಿಂಡಿ ಆದಮೇಲೆ ಒಂದು ಟೆನ್ ಮಿನಿಟ್ಸು, ಊಟ ಆದಮೇಲೆ ಒಂದು ಟೆನ್ ಮಿನಿಟ್ಸು, ಡಿನ್ನರ್ ಆದಮೇಲೆ ಒಂದು ಟೆನ್ ಮಿನಿಟ್ಸ್, ಈ ರೀತಿ ಸ್ಪ್ಲಿಟ್ ಮಾಡಿಕೊಂಡು ವಾಕ್ ಮಾಡ್ತಾನೇ ಇರ್ತೀನಿ. Because ನಮಗೆ ಫ್ಯಾಟ್ ಲಾಸ್ ಆಗಬೇಕು ಅಂದರೆ ನಾವು ಅಟ್ಲೀಸ್ಟ್ ಒನ್ ಅವರ್ ಆದರೂ ವಾಕಿಂಗ್ ಮಾಡಲೇಬೇಕು. ಸೊ ಫಿಫ್ಟೀನ್ ಮಿನಿಟ್ಸ್ ಮಾಡಿದ್ರೆ ನಿಮಗೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಹಾಫ್ ಆನ್ ಅವರ್ ಮಾಡಿದ್ರೆ ನಿಮಗೆ ಹೆಲ್ತಿಗೆ ಸ್ವಲ್ಪ ಚೆನ್ನಾಗಿ ಬೆನಿಫಿಟ್ ಸಿಗುತ್ತೆ. Forty five minutes one hour ಮಾಡಿದ್ರೆ ಮಾತ್ರ ಫ್ಯಾಟ್ ಲಾಸ್ ಆಗುತ್ತೆ. ಅದು ಅಲ್ಲದೆ ಎಲ್ಲ ರೀತಿಯಾಗಿರುವಂಥ ನಿಮ್ಮ ಬಾಡಿಯಲ್ಲಿ ಫುಲ್ ಚೇಂಜಸ್ ನಿಮಗೆ ಚೆನ್ನಾಗಿ ಕಾಣುತ್ತೆ. ಸೊ ಇವಾಗ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ತುಂಬ ಚೆನ್ನಾಗಿತ್ತು ಆ ಒಂದು ಮೊಮೆಂಟು. ಮೊಬೈಲಲ್ಲಿ ಕರೆಕ್ಟಾಗಿ ಕ್ಯಾಪ್ಚರ್ ಆಗಿಲ್ಲ, ಬಟ್ ಅದು ಹುಟ್ಟಬೇಕಾದ್ರೆ ಸೂಪರಾಗಿ ದೊಡ್ಡ ಸೈಜಲ್ಲಿ ಕಾಣ್ತಿತ್ತು ನನಗೆ. ಸೊ ನಾನು ಬ್ರಷ್ ಮಾಡೋದಕ್ಕೆ ಬಂದುಬಿಟ್ಟೆ, ವಾಕ್ ಮಾಡಿಬಿಟ್ಟು. ಮಕ್ಕಳೆಲ್ಲ ಬಂದು ಬ್ರಷ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವು. ಸೊ ಇವನಂತೂ ಮಾರ್ನಿಂಗ್ ಎದ್ಬಿಟ್ಟು ಬಂದುಬಿಟ್ಟ ಮೇಲೇ. ಸೊ ನಮಗೆ ಫಸ್ಟ್ ಫ್ಲೋರಲ್ಲಿ ನಾವು ಮನೆ ರೂಮ್ ಇರೋದು ನಮ್ಮದು. ಸೊ ಹಾಗಾಗಿ ಇವನು ಎದ್ದಿದ ತಕ್ಷಣ ಬರ್ತಾನೆ, ಅವಳ ಅಕ್ಕ ಅಂದ್ರೆ ಅವ್ನಿಗೆ ತುಂಬ ಇಷ್ಟ. ಸೊ ಎಲ್ಲ ಮೂರು ಜನ ಒಟ್ಟಿಗೆ ಬ್ರಷ್ ಮಾಡಿಬಿಟ್ಟು ಟೀ ಕುಡಿಯೋಕ್ಕೆ ಹೋಗಿದ್ವಿ. ಸೊ ಟೀ ನಮ್ಮ ಮನೇಲೂ ಇದೆ, ನನ್ನ ತಂಗಿ ಎಲ್ಲ ಕುಡಿಯೋದು. ಸೊ ಆ ಟೀನ ಪ್ರಿಪೇರ್ ಮಾಡಿ ಮಾರ್ನಿಂಗ್ ಕುಡಿದ್ಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೀಟಿಂಗ್ ಹೊಡಿತಾ ಇದ್ವಿ. ಇದು ನನಗೊಂದು ಫ್ರೆಂಡ್ ಗಿಫ್ಟ್ ಮಾಡಿದ್ದು ಒಂದು ಆರು ವರ್ಷದ ಮುಂಚೆ. ಸೂಪರಾಗಿ ಬೆಳೆದಿದೆ ಇವಾಗ, ಹೂವೆಲ್ಲ ಚೆನ್ನಾಗಿ ಬೆಳೆದಿದೆ. ಬೋನ್ಸಾಯಿ ಅಂತೀವಲ್ಲ, ಆ ಗಿಡದ್ದೊಂದು ಮರ ಅದು. ಸೊ ಚೆನ್ನಾಗಿ ಬೆಳೆದು ದೊಡ್ಡಕ್ಕೆ ಬೆಳೆದು ಫ್ಲವರೆಲ್ಲ ಬಿಟ್ಟಿದೆ. ಸೊ ಹಸ್ಬೆಂಡ್ ಎದ್ದು ಬಂದು ಅವ್ರಿಗೆ ಸ್ವಲ್ಪ ಬ್ಲ್ಯಾಕ್ ಕಾಫಿ ಬೇಕು ಅಂದರು. ಸರಿ ಅಂತ ಅವ್ರಿಗೂ ಸ್ವಲ್ಪ ಬ್ಲ್ಯಾಕ್ ಕಾಫಿ ಹಾಕ್ಕೊಂಡು ನಾನು ಚೂರು ಬ್ಯಾ ಬ್ಲ್ಯಾಕ್ ಕಾಫಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ಮತ್ತೆ ಇವರು ಬೆಳಗ್ಗೆ ಶುರುವಾಯಿತು ಇವ್ರದ್ದು ತಿಂಡಿ ಇನ್ನೂ ಆಗೋಕ್ಕೆ ಆಗ್ ಆಗ್ತಾಯಿತ್ತು. ಸ್ವಲ್ಪ ಹೊತ್ತು ಹೊರಗಡೆ ಬಂದು ಕುತ್ಕೊಂಡು ಆಟ ಆಡ್ತಾಯಿದ್ರು. ನಾವು ಕುತ್ಕೊಂಡು ನೋಡ್ತಾಯಿದ್ವಿ. ಆ ಮಾರ್ನಿಂಗ್ ಬಿಸಿಲಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ ಹೊರಗಡೆ ಕುತ್ಕೊಳ್ಳೋಕ್ಕೆ.
ಅಷ್ಟೊತ್ತಿಗೆ ಬೆಳಗ್ಗೆ ತಿಂಡಿ ಅಮ್ಮ ರೆಡಿ ಮಾಡಿಬಿಟ್ಟಿದ್ರು. ಇಡ್ಲಿ ವಡೆ. ವಡೆಗೆ ಬಂದು ತುಂಬ ಆನಿಯನ್ನು ಕರಿ ಲೀವ್ಸ್ ಎಲ್ಲ ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಮಸಾಲ ವಡೆ ಥರ. ಸೊ ನಾನು ಎರಡು ವಡೆ ತಿಂತೀನಿ, ಒಂದು ಇಡ್ಲಿ ತಿಂತೀನಿ. ಸೊ ಇಲ್ಲಿ ತೋರಿಸ್ತಿರುವಂಥ ಬದನೆಕಾಯಿ ನಮ್ಮ ಗಿಡದಲ್ಲೇ ಕಿತ್ತಿರುವಂಥ ಒಂದು ಬದನೆಕಾಯಿ. ಸೊ ತಂಗಿ ಇವತ್ತು ವಾಟರ್ ಮೆಲನ್ ಜ್ಯೂಸ್ ಹಾಕ್ತಾ ಇದ್ದಾಳೆ ವಿತೌಟ್ ಶುಗರು. ಇದು ಮಿಡ್ ಸ್ನ್ಯಾಕ್ಸ್ ನಾನು ತಗೊಳ್ತಾ ಇರೋದು. ಸೊ ಅಮ್ಮನ ಮನೇಲಿದ್ದರೆ ಎಲ್ಲ ಟೈಮ್ ಟು ಟೈಮ್ ನನಗೆ ಸಿಗ್ತಾ ಇರುತ್ತೆ. ನಾವು ತಿನ್ನೋದು ರೆಸ್ಟ್ ತೆಗಿಯೋದು ಅಷ್ಟೇ ಕೆಲಸ. ಸೊ ಹಾಗಾಗಿ ಜಾಸ್ತಿ ಆ್ಯಕ್ಟಿವಿಟೀಸ್ ಇರಲ್ಲ, ಗೊತ್ತಿಲ್ಲ ವೆಯ್ಟ್ ಜಾಸ್ತಿ ಆಗುತ್ತೆ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಮತ್ತು ನಾನು ಅದನ್ನು ವೆಯ್ಟ್ನ ಕಮ್ಮಿ ಮಾಡ್ಕೊತೀನಿ ಮನೆಗೆ ಬಂದಾಗ. ಸೊ ಮಧ್ಯಾಹ್ನ ಲಂಚ್ ಬಂದು ಸೊಪ್ಪು ಸಾರು, ಸ್ವಲ್ಪ ರೈಸು, ವಡೆ, ಬೋಟಿ ಫ್ರೈ ತೊಗೊಂಡಿದ್ದೀನಿ. ಅಮ್ಮ ಸೂಪರ್ ಟೇಸ್ಟಿಯಾಗಿ ಬೋಟಿ ಫ್ರೈ ಮಾಡ್ತಾರೆ, ನಂಗೆ ತುಂಬ ಇಷ್ಟ.
ಸೊ ವಡೆ ತಿನ್ನೋಕ್ಕಾಗಿಲ್ಲ, ಬರೀ ಬೋಟಿ ಫ್ರೈ, ರೈಸು, ಸಾ ಸೊಪ್ಪು ಜಾಸ್ತಿ ತೊಗೊಂಡಿದ್ನಲ್ಲ ಅಷ್ಟು ಮಾತ್ರ ತಿಂದ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ, ಅಲ್ಲಿಗೆ ಹೊರಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ನನ್ನ ಚಾನಲ್ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, take care.